ಸರಿ ಮೇಡಮ್, ಸುಬ್ರಹ್ಮಣ್ಯ ಬಂದನ್ರಿ ಇಲ್ಲಿ?
ಇಲ್ಲ, ನೋಡಿಲ್ಲ.
ನೋಡಲಿಲ್ಲ.
ಎಲ್ಲಿ ಎಷ್ಟು ದೂರ ಇರ್ಬೇಕಿದು?
ಹಾ,
ಹಾಂ,
ಎಷ್ಟು ದೂರ ಇರ್ಬೇಕಂತ, ಎಷ್ಟು ಕಿಲೋಮೀಟ್ರ್ ಇರ್ಬೇಕು?
ಅರಬ್ಬಿ ಸಮುದ್ರ ಅಂದ್ರೆ ಇದು ನಮಗೆ
ಎಷ್ಟು ಇರ್ಬೋದು ಸರ?
ಯಾಕಂದ್ರೆ ಭೂಮಿಗಿಂತ 3 ಪಟ್ಟು ದೊಡ್ಡದು ಅಂತ ಹೇಳ್ತಾರಲ್ಲ ಸಮುದ್ರ, ಯಾಕ್ರಿ?
ಹಾಂ
ಹಾಂ, ನೀರ 20% ಭೂಮಿ ಆಗುತ್ತೆ ಚಂದ್ರನಿಂದ.
75% ನೀರು. ಇಲ್ಲ, ದಿನಕ್ಕೆ ಎರಡು ಉಬ್ಬರ ಎರಡು ಇಳಿತ ಇದ್ದೇ ಇರ್ತಾವ ಸರ್.
ಹಾಂ, ಇಲ್ರಿ, ಯಾವುದೇ ಇದು ಹುಣ್ಣಿಮೆಗೆ ಭಾಳ ಇರ್ತದೆ.
ಹಾ, ಹುಣ್ಣಿ ಅದು ಸ್ಪೆಷಲ್ ರೀ.
ಹಾಂ ಹಾಂ
ಸ್ಪೆಷಲ್ ಉಕ್ಕಿ ಇರ್ತೈತಿ ಇದು.
ಹಾಂ, ಹುಣ್ಣಿಮೆ ಅಂತ ಅಮಾವಾಸ್ಯೆ.
ಹ್ಞೂ ರೀ.
ಚಂದ್ರಂದ ಭಾಳ ಕೇಳೀನಿ.
ಹಾ, ಚಂದ್ರ ಮತ್ತು ಈ ಅಮಾವಾಸ್ಯೆ ದಿನ ಸೂರ್ಯ.
ಅಮಾವಾಸ್ಯೆ ಇದ್ರಿಂದ ಅಲೆಗಳಿಂದ
ಹಾ, ಕರೆಂಟನ್ನು, ಅಲೆಗಳಿಂದ ಕರೆಂಟ್ ಉತ್ಪಾದನೆ ಮಾಡಬೇಕು ಅಂತ ಹೇಳ್ತಾರೆ.
ಸಂಶೋಧನೆ ನಡೆದದ.
ಇನ್ನೂ ಈಗ ಸಕ್ಸಸ್ ಆಗಿಲ್ಲ ಅಷ್ಟು.
ಹಾಂ ಹಾಂ ಹಾಂ,
ಪಾದಗಳು ಈಗ ಅರಬ್ಬಿ ಸಮುದ್ರದಲ್ಲಿ
ಹಾಂ,
ಅರಬ್ಬಿ ಸಮುದ್ರದಲ್ಲಿ ಹಾಂ ಸ್ಪರ್ಶ ಮಾಡ್ತಾ ಇದ್ದಾರೆ.
ಮುಟ್ಟುತ್ತಾ ಇವೆ.
ಭಾರತದ ಯಾವ್ದಾರ ಒಂದು ಹೆಸರಿಟ್ಟು ಸಮುದ್ರ ಅನ್ಬೋದಲ್ಲ ಸರ.
ಅರಬ್ಬಿ ಸಮುದ್ರ ಯಾಕಂದ್ರೆ ಸರ್ ಇದಕ್ಕೆ
ಇದು ದಾಟಣ ಅರಬ್ ಕಂಟ್ರಿ ಐತಿ ಸರ.
ಹಾಂ
ಇದು ದಾಟಣನೇ ಅರಬ್ ಕಂಟ್ರಿ ಬರ್ತದ.
ಅವನ
ಈ ಸಮುದ್ರದ ಆಚೆಗೆ ಹೋದ್ರೆ ಅರಬ್ ಕಂಟ್ರಿ ಅದ.
ಹೌದು ಹೌದು.
ಇಲ್ಲ, ಎಷ್ಟು ದಿವ್ಸಕ್ಕೆ ಹೋಗ್ತದಾಗ ಅಲ್ಲಿ
ಏನಿಲ್ಲ, ಈಗೇನು ಭಾಳ ಫಾಸ್ಟ್ ಅದಾವ ಈಗೆಲ್ಲ ಹಡಗುಗಳು.
ಮುಸ್ಲಿಂ ಅರಬ್ ಕಂಟ್ರಿ, ಅದಕ್ಕೆ ಅರಬ್ಬಿ ಸಮುದ್ರನ ಇದು.
ಹೌದು, ಅದಕ್ಕೆ ಹೌದು.
ಇದು ಹಿಂದೆ ಹೊಡಿತೈತಿ, ಅದು ತಡೆ ಹಿಡಿತೈತ್ರಿ. ಸನ್ಸೆಟ್ 5 ನಿಮಿಷಕ್ಕೆ ನಾವು
ಈ ನೀರಿನ ಏನು ತಯಾರು ಮಾಡಿ ಶೋಧ ಮಾಡೋರಲ್ಲ. ಬತ್ ನೋಡ್ರೆ ಸರ, ಕಾಲು ತೋರಿಸ್ತದ ನೋಡ್ರೆ,
ಬಂತು ಬಂತು.
ಬತ್ ನೋಡ್ರೆ, ಬರ್ತದ ನೋಡ್ರೆ, ನಕ್ಕಿ ಬರ್ತದ, ನಕ್ಕಿ ಬರ್ತದ.
ಓಕೆ ಓಕೆ ಓಕೆ, ಸ್ಪರ್ಶ ಮಾಡ್ತು. ಓಂ ನಮಃ ಶಿವಾಯ.
ಇದು ಬೀಚ್ ಅಲ್ಲಿ ಇಲ್ಲ, ಇಷ್ಟು ಸೇಫ್ ಬೀಚ್ ನಿಮ್ಗೆ ಸಿಗೋದು ಕಠಿಣ ಸರ್.
ಬಟ್ ಈ ಟೈಪ್ ಬೀಚ್ ಎಲ್ಲಿ ಇಲ್ಲ ಸರ್, ಹೌದಲ್ಲ? ಭಾರಿ ಪ್ಲೇನ್ ಐತೆ ಸರ್ ಇದು, ಹೌದಲ್ರಿ
ಏನೋ ಹಿಡನ್ ಬೀಚ್ ಅದು, ಸೈಟ್ ಎಲ್ಲ ಐತಿ.
ಸರ್? ಭಾರಿ ಬೆಸ್ಟ್ ಐತೆ ಬಿಡ್ರಿ ಇದು.
ಹಾಂ,
ಬಟ್ ಬೆಳಿಗ್ಗೆಲ್ಲ ಸ್ನಾನಕ್ಕೆ ಬರ್ತಿರ್ಬೇಕಲ್ಲ ಸರ್ ಏನು ಜನ ಇಲ್ಲಿ?
ಕಡಿಮೆ ಸರ್, ಯಾಕಂದ್ರೆ ಡೈಲಿ ನೋಡಿ.
ಹರಿಸ್ತಾ ಬರ್ರಿ ಸರ್. ಏನ್ ಮಾಡತ್ತೀರಿ ಸರ?
ನಾವೀಗ ಭೂಮಿಯ ಅತಿ ಕೆಳಮಟ್ಟದೊಳಗದೇವಿ ಈಗ.
ಓ ಹೋ ಹೋ.
ಸಮುದ್ರಕ್ಕೆ ನಾವು ಈ ಭೂಮಿಯನ್ನ ಅಳಿಬೇಕು ಅಂತಂದ್ರ ಸಮುದ್ರ ಮಟ್ಟದಿಂದ.
ಹೌದಲ್ಲ ಸರ, ಭೂಮಿ ಮೇಲೆ ಎಷ್ಟೆಲ್ಲ ಸಮುದ್ರ ಸಾಗರ ಇವೆಲ್ಲ ಅದಾವಲ್ಲ, ಇವಿಷ್ಟಕ್ಕೂ ಮೇಲ್ಮೈ ಒಂದೇ ಲೆವೆಲ್ನಾಗ ಅದಾವ, ಒಂದೇ ಲೆವೆಲ್ನಾಗ ಅದಾವ. ಹಿಂಗಾಗಿ ಇದರ ಮೇಲ್ಮೈ ಎಷ್ಟದಂತೆ ಭೂಮಿಯನ್ನ ಅಳಿತಾರ.
ಅಳಿತು ಭೂಮಟ್ಟ ಅಳಿಬೇಕಾದಾಗ ಸಮುದ್ರವನ್ನ ಹಿಡ್ಕೊಂಡ ಹೋಗ್ಬೇಕು.
ಸಮುದ್ರದ ಮೇಲ್ಮಟ್ಟವನ್ನು ಹೇಳಿದೆ.
ಯಾಕೆ ಹಿಡಿತಾರ ಅಂದ್ರೆ ಇದ್ರ ಮೇಲ್ಮೈ ಎಲ್ಲಾ ಕಡೆನೂ ಸೇಮೇ ಅದ.
ಹೌದು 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 ಹೌದು.
ಈಗ ಇಲ್ಲಿ ಹೈಟ್ ಕಡಿಮೆ ಅದ, ಇನ್ನೊಂದ್ ಕಡೆ ಎತ್ತರ ಅದ ಸಮುದ್ರ
ಹೆಚ್ಚು ಕಡಿಮೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಂತಿಲ್ಲ.
ಎಲ್ಲ ಒಂದೇ ಪ್ಲೇನ್.
ಹಾ
ಇನ್ನೊಂದ್ ಕಡೆ ಸಮುದ್ರ ಹೈಟ್ ಇತ್ತಪ್ಪ ಅಂದ್ರೆ ಒಟ್ಟು ಹರ್ಕೊಂಡು ಈ ಕಡೆ ಬರ್ತೈತಿ ನೀರದು.
ಹೌದು, ಹಂಗಿಲ್ಲ.
ಬರ್ರಿ ಗುರುಗಳ ನಡುವ.
ತಂದು ಕೂಡ ಏನೇನು ಕುಂತ ಅದಕ್ಕೆ ಬತ್ತು.
ಭೂಮಿ ಮತ್ತು ಆಕಾಶ ಕೂಡ್ದಂಗ ಕಾಣ್ತಾವ, ಕಾಲ್ಪನಿಕವಾಗಿ ಕೂಡ್ದಂಗ, ನಿಜವಾಗ್ಲೂ ಕೂಡಿರಂಗಿಲ್ಲ.
ಹಾಂ ಹಾಂ ಕುಡಿಲವು. ಹಾಂ
ಕಾಲ್ಪನಿಕವಾಗಿ ಕೂಡ್ದಂಗ ಏನು ನಮ್ಮ ಕಣ್ಣಿಗೆ ಕಾಣಿಸ್ತದೋ ಅದಕ್ಕೆ ನಾವು ದಿಗಂತ ಅಂತ ಕರಿತೀವಿ.
ಹಾಂ ದಿಗಂತ ಮತ್ತು ದಿಗಂತ ನೋಡ್ರಿ ಇದೆಲ್ಲ
ಹ್ಮ್
ಪ್ರಕೃತಿ ನಿರ್ಮಿತವಾಗಿರ್ತಕ್ಕಂಥದ್ದು ಎಲ್ಲದೂ
ನಾವು ಕಂಡೇ ಇಲ್ಲ ಇದನ್ನ.
ಹ್ಮ್
ನೋಡ್ರಿ, ಅಲ್ಲೇ ನೋಡಿ.
ಏನದು?
ಬರ್ತದೆ ಸರ್ತಿ
ಕಾಣದ ಕಡಲಿಗೆ ಹಂಬಲಿಸಿದ ಮನ, ಹಂಬಲಿಸಿದ ಮನಕ್ಕ ಕಡಲು ಸಿಕ್ತೋ ಇಲ್ಲೋ?
ಹಂಬಲಿಸಿದ ಮನ ಸಿಕ್ತು
ಹಾ,
ಸಿಕ್ತೋ ಏನ ಕಡಲ್ನಾಗ ಮುತ್ತು ಸಿಗ್ತದ, ಸಿಗ್ಬೇಕು ಮತ್ತ.
ಸಿಕ್ತು.
ಕಡಲ್ ಕಾಣ್ಲಾರಾಗ ಕಡಲಿಗೆ ಹಂಬಲಿಸ್ತ ಮನ,
ಹಾ ಹಾ ಕಡಲ ಕಾಣು ಕೂಡ ಮುತ್ತಿಗೆ
ಆಮೇಲೆ
ಮುತ್ತಿಗೆ ಹಂಬಲಿಸ್ತದ.
ಹಂಬಲಿಸ್ತದೆ,
ಮುತ್ತು ಸಿಕ್ಕಗಳೇ
ಬಂಗಾರಕ್ಕೆ ಹಂಬಲಿಸ್ತದ, ಮಾರ್ಲಕ್ಕ ವ್ಯಾಪಾರಕ್ಕ
ಮಾರ್ಲಕ್ ಹಂಬಲಿಸ್ತದ. ಹಾ, ಮಾರಿದಗಳೇ ಮತ್ತ ಆಮೇಲೆ ಏನ್ ಹಂಬಲಿಸ್ತದ?
ದುಡ್ಡಿಗಾಗಿ ಇನ್ನ ತರಬೇಕು ಆಸೆ, ದುರಾಸೆ.
ಹಾ, ಮನುಷ್ಯ ಖುಷಿ ಇರ್ಬೇಕಂದ್ರ
ಸಮನಾಗಿ ಕಾಣ್ಬೇಕು ಎಲ್ಲವೂ.
ಸಮನಾಗಿರ್ಬೇಕ,
ಸಮನಾಗಿರ್ಬೇಕು, ಏನ್ ಹಂಬಲಿಸದೆ ಬಿಡಬೇಕು?
ಇಲ್ಲ, ಹಂಬಲಿಸುವಿಕೆ ಇರಬೇಕು, ಅದು ಪ್ರಬಲವಾಗಿರಬಾರ್ದು.
ಹಂಬಲಿಸೋದು ಇರಬೇಕು, ಹಂಬಲಿಸೋದು. ಆದ್ರೆ ಅದು ಅದೇ ನನ್ನ ಜೀವನದ ಮಾರ್ಗ ತಿಳ್ಕೊಂಡು ಅದಕ್ಕಾಗಿ ಬಡ್ದಾಡಬಾರ್ದು.
ಬರ್ದಾಳ
ಮನುಷ್ಯನಿಗೆ ಮುಖ್ಯ ಬೇಕಾಗಿರೋದು ಶಾಂತಿ, ನೆಮ್ಮದಿ.
ಶಾಂತಿ ಅಂದ್ರೆ ಆ DSC ಶಾಂತಿ.
ಅದನ್ನು ಆದ ಶಾಂತಿ ಅಲ್ಲ, ಮನಸ್ಸಿಗೆ ನೆಮ್ಮದಿ ಅಂತ ತರ್ತಕ್ಕಂಥದ್ದನ್ನು ಈಗೆಲ್ಲ ಇದನ್ನು ನೋಡಿದೆವು.
ಹ್ಮ್ ಹ್ಮ್
ಮನಸ್ಸಿಗೆ ಒಂದು ನಮೂನಿ ಆಹ್ಲಾದಕರ ನೆಮ್ಮದಿ ನಾವು ನೋಡಿರ್ಲಿಲ್ಲ. ಇದು ಪ್ರಕೃತಿ ರಮಣೀಯವಾದಂಥ ನಾವು ಬಯಲ್ನಾಡಿನೊಳಗೆ ಇದ್ದಾರಲ್ಲ, ಇದೆಲ್ಲ ಒಂದು ಹೊಸ ಒಂದು ಜೀವಕ್ಕೊಂದು ಅನುಭವ ಇದು.
ಪ್ರಕೃತಿ ರಮಣೀಯವಾದ ದೃಶ್ಯ ಇದು.
ಇದು ಬೈಲೆ ಐತಿ, ಅದ್ರ ನೀರ್ ಐತಿ.
ಆ ನೀರು ಫುಲ್ ನೀರು, ನಮ್ಮದು ಬರೇ ಭೂಮಿ ಗಿಡ
ಫುಲ್ ನೀರ್, ಭೂಮಿ ಬೈಲೆ, ಇದು ನೀರ್ ಬೈಲ.
ನೀರು ಬೈಲು, ನಿರ್ಬೈಲ ನಿರ್ಬೈಲ
ಹ್ಮ್
ಅದಕ್ಕೆ ಹೇಳೋದು ಜೀವನವನ್ನ
ನಿರಾಕಾರ.
ಹ್ಮ್
ನಿರ್ಭಯಲು ಮಾಡ್ಕೋಬೇಕು ಅಂತ.
ನೀರ್ ಬೈಲ ಮಾಡು.